ಇವತ್ತು ರಾಮಾಯಣದ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಎನ್ನುವುದನ್ನು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇನೆ. ಇದಕ್ಕೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಎಷ್ಟು. ರಾಮನ ತಾಯಿಯ ಹೆಸರೇನು? ಸುಮಿತ್ರ, ಮಂಥರೆ, ಕೈಕೆ, ಕೌಸಲ್ಯೆ. ಸರಿಯಾದ ಉತ್ತರ ಡಿ ಕೌಸಲ್ಯೆ. ಸೀತೆಯ ತಂದೆ ಯಾರು? ದಶರಥ, ಜನಕ, ಭಗೀರಥ, ವಿಶ್ವಾಮಿತ್ರ. ಸರಿಯಾದ ಉತ್ತರ ಬಿ ಜನಕ. ರಾಮನ ಜನ್ಮಸ್ಥಳ ಯಾವುದು? ಮಿಥಿಲಾ, ಅಯೋಧ್ಯೆ, ಶೋಣಿತಾಪುರ, ದ್ವಾರಕೆ. ಬಿ ಅಯೋಧ್ಯೆ. ಲಕ್ಷ್ಮಣನ ಹೆಂಡತಿ ಯಾರು? ತಾರಾ, ಮಂಡೋದರಿ, ಊರ್ಮಿಳ, ಜಾನಕಿ. ಸಿ ಊರ್ಮಿಳ. ರಾವಣನ ರಾಜ್ಯದ ಹೆಸರೇನು? ಕಿಷ್ಕಿಂಧೆ, ದ್ವಾರಕೆ, ಲಂಕೆ, ಗಾಂಧಾರ. ಸಿ ಲಂಕೆ. ಲಕ್ಷ್ಮಣನ ತಾಯಿ ಯಾರು? ಕೌಸಲ್ಯೆ, ಕೈಕೆ, ಸುಮಿತ್ರ, ಗಾಂಧಾರಿ. ಆಪ್ಷನ್ ಸಿ ಸುಮಿತ್ರೆ. ರಾಮನಿಗಿರುವ ಬಿರುದು ಯಾವುದು? ಅನಂತರಾಮ, ದಶರಥರಾಮ, ಕೋದಂಡರಾಮ, ಶ್ರೀರಾಮ. ಆಪ್ಷನ್ ಸಿ ಕೋದಂಡರಾಮ. ಹನುಮಂತನ ತಾಯಿ ಯಾರು? ಅಂಜನಾದೇವಿ, ಕುಂತಿದೇವಿ, ಸುಭದ್ರೆ, ಮಂಡೋದರಿ. Option A Anjanadevi. ವಾಲಿಯ ತಮ್ಮ ಯಾರು? ಅಂಗದ, ಸುವಾಲಿ, ಸುಗ್ರೀವ, ವಿಭೀಷಣ. Option C Sugriva. ಇಂದ್ರಜಿತುವನ್ನು ಕೊಂದಿದ್ದು ಯಾರು? Rama, Bharata, Lakshmana, Hanumantha. Option C Lakshmana. ಯಾರ ಮಾತು ಕೇಳಿ ರಾಮ ಸೀತೆಯನ್ನು ಕಾಡಿಗಟ್ಟಿದ? ಅಗಸ, ಕುಂಬಾರ, ಚಮ್ಮಾರ, ಸುಗ್ರೀವ. ಆಪ್ಷನ್ ಎ ಅಗಸ. ರಾವಣನ ತಮ್ಮ ಯಾರು? Jambavanta, Angada, Vibhishana, Indrajit. Option C Vibhishana. ಚಿನ್ನದ ಜಿಂಕೆ ಯಾರು? ವಾಲಿ, ಮಾರೀಚ, ಮೈರಾವಣ, ಶೂರ್ಪನಖಿ.
Option B Maricha. ರಾಮನ ಬಂಟ ಯಾರು? ಸುಗ್ರೀವ, ಅಂಗದ, ಹನುಮಂತ, ಜಾಂಬವಂತ. Option C Hanumantha. ರಾಮನ ಮಕ್ಕಳ ಹೆಸರೇನು? ಶುಂಭ ನಿಶುಂಭ, ಭರತ ಶತ್ರುಘ್ನ, ಲವಕುಶ, ಜಯವಿಜಯ. Option C Lavakusha. ಸೀತೆಯನ್ನು ಎಲ್ಲಿ ಬಂಧಿಸಿಟ್ಟಿದ್ದರು? ಕದಳಿವನ, ಅಶೋಕವನ, ಬಾಳೆವನ, ಕಿಷ್ಕಿಂಧೆ. Option B Ashokavana.